ಕಿವಿ ಕೊಡಮ್ಮ ನನಗೆ ಸ್ವಲ್ಪ ಹಂಗೆ ಸ್ವಲ್ಪ.
ಗೊತ್ತಿಲ್ಲ, ಇತ್ತು ತಾಳಿನಲ್ಲಿ ಎಲ್ಲ ಇತ್ತು, ಗೊತ್ತಿಲ್ಲ.
ಹಾಂ, ಜನ ಆರಾಮಿದೆಯಾ?
ಟೈಟಾಗಿ ಕಟ್ಟಿತ್ತು.
ಸರಿ ಸರಿ.
ಏ, ಯಾರೋ ನಿಧಾನ ನೋಡ್ತಿತ್ತು. ಇಲ್ಲ ಇಲ್ಲ, ಇತ್ತು.
ಹೆಸರು ಕಾಳು ನೋಡಿದ್ಯಪ್ಪ? ಸರಿ. ಎಳ್ನೀರು ನೋಡಿದ್ಯಮ್ಮ? ಎಳ್ನೀರು ನೋಡಿ ಒಂದ್ಸರಿ. ಯಾರಿಗೆ ಹೊಟ್ಟೆ ನೋವು ಬರುತ್ತೆ, ಪಿತ್ತಕೋಶ ಕಲ್ಲೈತೆ, ಹೊಟ್ಟೆ ನುಲ್ಸುತ್ತೆ, ಸಂಕಟ ಆಗುತ್ತೆ, ಸಮೀಕರಣ ಡೇಟ್ ಆಗಲ್ಲ, ಮಕ್ಕಳಾಗಿಲ್ಲ ಅಂತಕ್ಕಂಥ ಯಾರು ಬಂದಿದ್ರೆ ಕೇಳುತ್ತಾ? ಇಲ್ಲ ನನ್ನ ತಂಗಿ ಬೈಸ್ಕೊಂಡು ಹೋದವು.
ನೀನ್ ನೋಡ್ತಿರ್ತೀಯ.
ಅವಳಲ್ಲ, ಇನ್ನೊಬ್ಳು ತಂಗಿ, ನಿನ್ನ ಆಸೆ ತಂಗಿ ಅವಳು.
ತಂಗಿ ಅಲ್ಲೇ, ಆ ತಂಗಿ ಅಲ್ಲೇ.
ಇನ್ನೊಬ್ಳು ಈಗ ಒಬ್ಳು ತಂಗಿ ಹೋದ, ಅಲ್ಲಿ ತಂಗಿ ಇದಲ್ಲ ಕೇಳುತ್ತರ ಪಟ್ಟೆ.
ಇಲ್ಲಿ ಇಲ್ಲಿ ಇಲ್ಲಿ.
ಯಾರನ್ನೂ ಆಡ್ಕೊಂಡು ಅವಶ್ಯಕತೆ ಇಲ್ಲ, ಅರ್ಥದ? ಯಾವತ್ತು ನಿಮ್ಗೆ ಹೊಟ್ಟೆ ನುಚ್ಚುತ್ತೆ, ಹೊಟ್ಟೆ ಸಂಕಟ ಆಗುತ್ತೆ, ಒಂದು ವೇಳೆ ಹೊಟ್ಟೆ ನೋವಿತೆ ಅಂತಂದ್ರೆ ಆಡ್ಕೊಂಡಾರು ಬಂದು ನಿಮ್ಗೆ ಹುಷಾರು ಮಾಡಲ್ಲ, ಅರ್ಥ ಆಗ್ತದ? ಎಳ್ನೀರೊಳಿಕೆ ಕಲ್ ಸಕ್ಕರೆ ತುಳಸಿಯಲ್ಲಿ ಹಾಕಿ ನೆನಪಿರ್ಲಿ ನಿಮ್ಗೆ, ತುಂಬ ತುಂಬಾ ಜನ ನೆನಪಿರ್ಲಿ. ಎಳ್ನೀರೊಳಿಕೆ ಕಲ್ ಸಕ್ಕರೆ ಒಂದೆಳೆ ತುಳಸಿಯಲ್ಲಿ ಹಾಕಿ ರಾತ್ರಿ ಕಾಯಲೇಬೇಕದು, ನೆನಪಿರ್ಲಿ ನಿಮಗೆ. ಬೆಳಿಗ್ಗೆ ಎದ್ದು ಇಬ್ನಿ ಕುಡಿಬೇಕು ಅಂದ್ರೆ ರಾತ್ರಿ ಒಂದು ಹತ್ತು ಗಂಟೆಗೆ ಇಟ್ಟರೆ ಬೆಳಗ್ಗೆ ಆರು ಗಂಟೆ ಐದು ಗಂಟೆ ಒಳಗೆ ಕುಡಿಬೇಕು. ಇಬ್ನಿ ಒಳಗೆ ಇಬ್ನಿ ನೀರು ಹೋದ್ರೆ ವ್ಯರ್ಥ ಅದು, ಅರ್ಥ ಆಗ್ತದಾ? ಅರ್ಥ ಆಗುತ್ತಾ ನಿಮಗೆ? ಬೆಳಿಗ್ಗೆ ಕುಡಿಬೇಕು. ಕುಡಿಯುವಾಗ ಒಂದಲ್ಲಿ ತೀರ್ಥ ಹಾಕೊಳ್ಳೇಬೇಕು, ನೆನಪಿಲ್ಲ. ಮೈ ಮೇಲೆ ಒಂದು ಯಂತ್ರ ಇರಬೇಕು. ಎಷ್ಟು ದಿನ ಅನ್ಬೇಡಿ, ವಾರಕ್ಕೆ ಎರಡು ದಿನ ಮೂರು ದಿನ ಮಾಡಿ. ಡೇಟ್ ಆಗ್ತಿಲ್ಲ ಆ ಸಮಯದಲ್ಲಿ ಮೂರು ದಿನ ಕಂಪಲ್ಸರಿ ಮಾಡಬೇಕು. ತೀರ್ಥ ಹಾಕ್ಬೇಡ ಅಂದ್ರೆ ಏನಾಗಲ್ಲ, ದೇವ್ರ ತೀರ್ಥ ಹಾಕ್ಕೊಂಡು ಕುಡೀರಿ. ಯಾವ ದೇವರು ಡೇಟ್ ಹಾಕ್ಬೇಡ, ಗಂಡು ಸಾಯ್ಬೇಡ, ಹೆಣ್ಣು ಸಾಯ್ಬೇಡ, ಮಕ್ಕಳು ಮಾಡ್ತಿರ್ತಾವು.
ನಾನು ಪ್ರಿನ್ಸಿಪಲ್ ಇದ್ದೀನಿ ರೀ.
ಪ್ರಿನ್ಸಿಪಾಲ ನಾ ಖಂಡಿತ ನಿಮ್ಮ ಮುಂದೆ ಹೇಳಲ್ಲ ಕಾರಣ.
ಹ್ಞೂ.
ಹಾಂ ಸರಿ.
ನಾವು ಮಕ್ಕಳಿಗೆ ಪ್ರಾಮಾಣಿಕವಾಗಿ ಊಟ ಹಾಕೋದು, ಹೊಟ್ಟೆ ಮೇಲೆ ಹೊಡೆದು ರೊಕ್ಕ ಕೊಡಂದ್ರೆ ಆಗಲ್ಲ ಅಂತಂದ್ರೆ ಅದಕ್ಕೆ ಕೆಲಸದಿಂದ ತೆಗೆದು ಇದು ಮಾಡಿದ.
ಹ್ಞೂ ಈಗ ಏನು ಕೆಲಸ ಮಾಡ್ತೀವಿ
ಈಗ ಅದು ಬಿಟ್ಟು ನಾನು ಅದೇ ನನಗೆ ಪೋಸ್ಟಿಂಗ್ ಕೊಡ್ತಾ ಇಲ್ಲ, ವೇಟಿಂಗ್ ಮಾಡ್ತಾಯಿದ್ದೆ.
ಅಣ್ಣ? ಬರೋಣ ನೀವು ಇದು ಹಾಕೊಂಡು ಹೋಗೋಣ, ತೆಗಿಬೇಡ, ಅವರೇ ಕರೆದು ನಿಮ್ಗೆ ದುಡ್ಡು ಕೊಡ್ತಾರೆ. ಕರೆಕ್ಟಣ್ಣ? ನಿನ್ನಂಥ ಒಳ್ಳೆ ಮನುಷ್ಯನ ಇಟ್ಕೊಳೋ ಯೋಗ್ಯತೆ ಅವ್ರಿಗಿಲ್ಲ ಕಣ. ಎಂತಿದಾರಣ್ಣ ನನಗೆ
ಹ್ಞೂ, ಮೊನ್ನೆ ಬಂದಿದ್ದೀವಿ ಕರ್ಕೊಂಡು
ಎಂತಿ ಕರ್ಕೊಂಬಂದ್ರೆ ಸಾರಿ ಕೊಟ್ಟಿದ್ದ ಅವತ್ತು ನಾವಿಲ್ಲಿ ಒಬ್ಬಾಕಿದ್ದಾನ್ರಿ, ಇಬ್ಬರು ಇದ್ದಾರೆ, ಅವರಿದ್ದಾರೇನು?
ಇಲ್ಲ
ಒಂದೇ ಒಂದು ಸರಿ ಪ್ರಿನ್ಸಿಪಾಲ್ ಅಂತೆ, ಯಾರು ಪುಣ್ಯಾತ್ಮರು ಇಂಥ ಪುಣ್ಯಾತ್ಮನ ಉಪಯೋಗಿಸಿದ್ರೆ ಖಂಡಿತ ಉಪಯೋಗಿಸ್ಕೊಳ್ಳಿ. ಇಲ್ಲಿ ಬಂದು ಕಸ ಹೊಡಿತಾರೆ, ಇಲ್ಲಿ ಬಂದು ಪೇಪರ್ ಹಾಕ್ತಾರೆ, ಇಂಥ ಪುಣ್ಯಾತ್ಮರನ್ನ ನಿಮ್ಮ ಸ್ಕೂಲಲ್ಲಿ ಇಟ್ಕೊಳ್ಳಲ್ಲ ನೀವೇ, ನಿಜವಾಗ್ಲೂ ನಿಮಗೆ ಬುದ್ಧಿ ಇಲ್ಲ ಅಂತ ನನ್ನ ಭಾವನೆ. ಇಂಥ ಗುಣವಂತರು ನಿಮ್ಮ ಶಾಲೆಯಲ್ಲಿ ಇಟ್ಕೊಂಡಿದ್ದೆ ಅಣ್ಣ, ಒಳ್ಳೆ ಕಡೆ ಕೆಲಸ ಸಿಗುತ್ತೆ. ಎಲ್ಲೂ ಕೆಲಸಕ್ಕಿಲ್ಲ ಅಂದ್ರೆ ಗೌರ್ಮೆಂಟ್ ಕೆಲಸ ಅಣ್ಣ, ಪ್ರೈವೇಟ್ ಇದ್ದೀರಾ?
ಇಲ್ಲ, ಗೌರ್ಮೆಂಟ್.
ಗೌರ್ಮೆಂಟಾ? ಖಂಡಿತ ನೀವು ಕೆಲಸ ಆಗ್ತಾನೆ ಹೋಗೋಣ. ಏನಿದೆ ಅಣ್ಣ, ಖಾಲಿ ಬೀಳೋದು ಬೇಡಣ, ಹಾಕ್ಬಿಡೋಣ, ಅಲ್ಲೆಲ್ಲ ಪೇಪರ್ ಹಾಕ್ಬೇಡ್ರಿ, ಕಸ ಇರ್ತೀರಾ, ಅದು ಕಸ ತಿಂದ್ಬಿಡಿ ಅಣ್ಣ. ಮತ್ತು ಇದು ನಿಮ್ಮ ಮನೇಲಿ ಕೊಡಿ ಅಣ್ಣ. ಭಾಳ ಸಂತೋಷ ಕಣ ಆಯ್ತಾ? ನಿಮ್ಮ ಕೈಲಿ ಖಾಲಿ ಬೀಳೋದು ದೊಡ್ಡನಾಗಿಲ್ಲ ಅಣ್ಣ, ಪರವಾಗಿಲ್ಲ ಹೇಳಿ.